ಹಲೋ ಫ್ರೆಂಡ್ಸ್, ಕೆಲವು ತಿಂಗಳ ಹಿಂದೆ KVN productions ಒಂದು ಅನೌನ್ಸ್ಮೆಂಟನ್ನು ಮಾಡಿತ್ತು. ಅದೇನಪ್ಪ ಅಂದರೆ ಪ್ರೇಮ್ ಹಾಗೂ D Boss ಕಾಂಬಿನೇಷನಲ್ಲಿ ಒಂದು ಹೊಸ ಸಿನಿಮಾ ಬರ್ತಾ ಇದೆ ಅಂತ. ಈ ವಿಷಯವನ್ನು ಕೇಳಿ ಎಲ್ಲ D Boss ಅಭಿಮಾನಿಗಳು ಶಾಕ್ ಆಗಿದ್ದರು. ಯಾಕಂದರೆ ದರ್ಶನ್ ಹಾಗೂ ಪ್ರೇಮ್ ಈ ಹಿಂದೆ ಒಂದು ಕಾರಣಕ್ಕೆ ಜಗಳಾಡಿಕೊಂಡಿದ್ರು. ಅವರಿಬ್ಬರು ಮತ್ತೆ ಒಂದಾಗ್ತಿದ್ದಾರೆ ಎಂಬ ಸುದ್ದಿ ಎಲ್ಲ ಕಡೆ ವೈರಲ್ ಆಗಿತ್ತು. ಕರಿಯ ಜೋಡಿಯಂತೆ ಮತ್ತೆ ಅವರಿಬ್ಬರು ಒಂದಾದರೆ ಒಂದು ಸೂಪರ್ ಹಿಟ್ ಸಿನಿಮಾ ಬರೋದು ಪಕ್ಕಾ ಅಂತಲೇ ಎಲ್ಲರೂ ಅಂದುಕೊಂಡ್ರು. ದರ್ಶನ್ ಅವರಿಗೆ ಅಡ್ವಾನ್ಸನ್ನು ಕೂಡ ಕೊಡಲಾಗಿತ್ತು. ಆದರೆ ಇನ್ನೇನು ಶೂಟಿಂಗ್ ಶುರುವಾಗಬೇಕು ಎನ್ನುವಷ್ಟರಲ್ಲಿ ದರ್ಶನ್ ಅವರು ಜೈಲಿಗೆ ಹೋಗುವ ಪರಿಸ್ಥಿತಿ ಬಂದ್ಬಿಡ್ತು. ಇದನ್ನು ಯಾರೂ ಕೂಡ ಊಹೆ ಮಾಡಿರಲಿಲ್ಲ, ಕನ್ನಡ ನಟ ದರ್ಶನ್ ಅವರು ಜೈಲಿಗೆ ಹೋಗ್ತಾರೆ ಅಂತ. ಪ್ರೇಮ್ ಅವರು ಕೂಡ ಈ ಸುದ್ದಿ ತಿಳಿದು ಶಾಕ್ ಆಗಿಬಿಟ್ಟಿದ್ರು. ಯಾಕಂದರೆ ಅವರು ಸಾಕಷ್ಟು ಅಡ್ವಾನ್ಸನ್ನು ದರ್ಶನ್ ಅವರಿಗೆ ಕೊಟ್ಟು ಬಿಟ್ಟಿದ್ರು. ಈಗ D Boss ಅವರಿಗೆ ಜಾಮೀನು ಸಿಕ್ಕಾಗಿದೆ ಹಾಗೂ ಅವರು ಹೊರಗಡೆ ಇದ್ದಾರೆ. D Boss ಅವರು ಪ್ರೇಮ್ ಅವರು ಕೊಟ್ಟಿದ್ದ ಅಡ್ವಾನ್ಸನ್ನು ವಾಪಸ್ ಕೊಟ್ರ ಎಂಬ ಪ್ರಶ್ನೆ ಎಲ್ಲ ಅಭಿಮಾನಿಗಳಲ್ಲಿ ಕಾಡ್ತಾ ಇತ್ತು. ಅದಕ್ಕೆ ಇಂದು Rakshita ಅವರು ಕ್ಲಾರಿಟಿಯನ್ನು ಕೊಟ್ಟಿದ್ದಾರೆ. ಹೌದು, ಈ ಸಿನಿಮಾ ನಡೀಲಿಲ್ಲ ಅಂದರೆ ನಾನು ಅಡ್ವಾನ್ಸನ್ನು ವಾಪಸ್ ಕೊಡ್ತೇನೆ ಅಂತ ದರ್ಶನ್ ಹೇಳಿದ್ದಾನೆ ಎಂಬ ಮಾತನ್ನು Rakshita ಅವರು ತಿಳಿಸಿದರು. ಇದನ್ನು ಹೇಳುವುದರ ಮೂಲಕ ಎಲ್ಲ ಕಾಂಟ್ರವರ್ಸಿಗಳಿಗೆ Rakshita ಅವರು ಫುಲ್ ಸ್ಟಾಪನ್ನು ಇಟ್ಟರು. ತುಂಬ ಜನ ಅವರಿಬ್ಬರ ನಡುವೆ ಜಗಳ ಆಗ್ತಾ ಇದೆ ಅಂತ ಅಂದುಕೊಂಡಿದ್ರು. ಆ ರೀತಿ ಏನೂ ಇಲ್ಲ ಅಂತ ಕೂಡ Rakshita ಅವರು ತಿಳಿಸಿದ್ರು. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹಾಗೂ ಇದೇ ರೀತಿಯ ಹೊಸ ಅಪ್ಡೇಟ್ಸ್ಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. Thank you.